ಸೌದತ್ತಿ ಆಗಿರೆ ಹೇಳ್ರಿ ಪುಲ್ಲಿ, ಮಾತಾಡ್ರಿ ಒಂದು ನಾಲ್ಕು ಮಾತು.
That's all, sir.
ಆ? ಇಂದಿನ ಕೇಂದ್ರ ಬಿಂದುವಾಗಿರ್ತಕ್ಕಂಥ ಮುಷಣ್ಣವರ್ ಮತ್ತು ಆಲದಕಟ್ಟಿ ಮತ್ತು ಸಣ್ಣಪ್ಪ ಕಂಬಳಿ ಮೂವರು ನನಗೆ ತುಂಬ ಆತ್ಮೀಯರೇ. ಇವತ್ತವರು ತರ್ಟಿ ಟು ಪ್ರಕಾರ, ರೂಲ್ ತರ್ಟಿ ಟು ಪ್ರಕಾರ ಅಬಕಾರಿ ಹಿರಿಯ ಪೇದೆ ಹುದ್ದೆಯಿಂದ ಅಬಕಾರಿ ಉಪನಿರೀಕ್ಷಕರ ಹುದ್ದೆಗೆ ಪದೋನ್ನತಿಯನ್ನು ಹೊಂದಿ ಹೋಗ್ತಾ ಇದ್ದಾರೆ. ಖುಷಿ ಪಡುವಂಥ ವಿಚಾರ, ಸಂತೋಷದ ವಿಚಾರ. ಆದರೆ ನಾನು ಇಲ್ಲಿಗೆ ಮೇ ಹದಿನೈದು ಬಂದು ರಿಪೋರ್ಟ್ ಮಾಡಿಕೊಂಡಿದ್ದು, ಆದರೂ ಕರ್ತವ್ಯಕ್ಕೆ ಹಾಜರಾಗಿದ್ದು ಒಂದನೇ ತಾರೀಕು ಅನಿಸುತ್ತೆ. ಹದಿನೈದು ಹದಿನೈದು ದಿನ ಇರಲಿಲ್ಲ ನಾನು ಅಲ್ವಾ?
ಹ್ಮ್.
ಆ ಥರ ಲೆಕ್ಕ ಹಿಡಿಯಕ್ಕೆ ಹೋದರೆ ಐದೂವರೆ ತಿಂಗಳು, ಆರು ತಿಂಗಳಲ್ಲ, ಐದೂವರೆ ತಿಂಗಳು ನನ್ನ ಒಡನಾಡಿಗಳಿವರು. ಅದರಲ್ಲೂ ಭೂಷಣ್ ಅವರು ನನಗೆ ಸ್ವಲ್ಪ ರಿಲೇಷನ್ನೇ ಆಗ್ಬೇಕು. ಹಂಗೆ ನೋಡಿದರೆ ನನ್ನ ನಾದಿನಿಯನ್ನು ಇವರ ಒಂದು ಭೂಷಣ್ ಅವ್ರ ಫ್ಯಾಮಿಲಿಗೆ ಕೊಟ್ಟಿರೋದು ಅಲ್ಲನ್ರಿ, ನನಗೆ ಬ್ರದರ್ ಆಗ್ಬೇಕು. ಹ್ಞೂ ಅದು ನನಗೆ ಗೊತ್ತಾಗಿದ್ದು ಇತ್ತೀಚೆಗೇನೆ ನಮ್ಮ ಅವ್ರ ಕಡೆಯಿಂದ ರಿಲೇಷನ್ ಅಂತೇಳಿ. ಆದರೆ ಅವರ ಒಂದು ಕಾರ್ಯವೈಖರಿಯನ್ನು ನಾನು ಈ ಐದು ತಿಂಗಳಲ್ಲಿ ನೋಡಿದ್ದೀನಿ. ಒಳ್ಳೆಯ ಅನುಭವಶಾಲಿಗಳು. ಅವರ ಒಂದು ಹೇಳ್ಕೊಂಡಿದ್ದಾರೆ, ಅವರ ಸರ್ವೀಸ್ನಲ್ಲಿ ಅವರ ಅನುಭವಗಳನ್ನು ಸ್ವಲ್ಪ ಹೊತ್ತು ಮುಂಚೆ ಹೇಳ್ಕೊಂಡ್ರು. ಆ ಅನುಭವದ ಮೇಲೆ ಕೆಲಸನ ಕಲಿತು ಒಳ್ಳೆಯ ಎನ್ಫೋರ್ಸ್ಮೆಂಟ್ ವರ್ಕ್ ಮಾಡಿದ್ದಾರೆ. ಅವರು ಮುಂದೆ ಈಗ ಅಬಕಾರಿ ಉಪನಿರೀಕ್ಷಕರಾಗಿ ಹೋಗ್ತಾ ಇದ್ದಾರೆ. ಅಲ್ಲೂ ಕೂಡ ಒಳ್ಳೆಯ ಕಾರ್ಯಕ್ಷಮತೆಯನ್ನು ತೋರಿಸ್ಕೊಂಡು ಒಳ್ಳೆಯ ಕಾರ್ಯವನ್ನು ಮಾಡಲಿ ಅಂತೇಳಿ ನಾನು ಆಶಿಸ್ತೇನೆ. ಹಾಗೆ ಆಲದಕಟ್ಟೆಯವರು, ಆಲದಕಟ್ಟೆ ನನಗೆ ಇಲ್ಲಿಂದ ಅಲ್ಲ, ಹಾವೇರಿಯಿಂದಲೂ ಪರಿಚಯ. ನಾನು ಅವಾಗಿನ ಮಿನಿಸ್ಟ್ರಿಯಲ್ಲಿ ವರ್ಕಿದ್ದೆ, ಎಫ್ ಡಿ ಎ ಇದ್ದೆ, ಅವಾಗಿಂದಲೂ ನೋಡ್ತಾ ಇದ್ದೀನಿ. ಆಲದಕಟ್ಟೆ ನನಗೂ ಹೊಸಬೇ ಅವರು. ಅವರ ಕೆಲಸ ಏನು ಅನ್ನೋದು ನಾನು ಅವರನ್ನು ಅವಾಗಲಿಂದಲೂ ನೋಡ್ತಾ ಇದ್ದೀನಿ. ಕೆಲಸದಲ್ಲಿ ಒಳ್ಳೆ ಟ್ಯಾಲೆಂಟೆಡ್ ಮನುಷ್ಯ ಅವರು. ಸ್ವಲ್ಪ ಲಿಟ್ರೇಚರ್ ಆಗಿ ಕ್ಲಾರಿಕಲ್ ವರ್ಕ್ ಕೂಡ ಮಾಡ್ತಿದ್ರಲ್ಲ ಅಲ್ಲಿ ಹಿರೇಕೆರೂರಲ್ಲಿ, ಅವು ಕೂಡ ಇದ್ವು ಅವಾಗ. ಅವಾಗ ನಾವು ಇವ್ರು ಹೇಳ್ದಂಗೆ ಎಫ್ ಐ ಆರ್ ಎಲ್ಲ ಕೈಲಿ ಬರಿತಿದ್ರು. ಆವಾಗ ಕಂಪ್ಯೂಟ್ರು ಅಷ್ಟೇ ಇರಲಿಲ್ಲ, ಕೈಲಿ ಎಫ್ ಐ ಆರ್ ಬರಿತಿದ್ರು. ನಾವು ಹೊಸದಾಗಿ ಇನ್ಸ್ಪೆಕ್ಟರ್ ಆಗಿ ಹೋದಾಗೆಲ್ಲ ಬರೀ ಕೈಲೇ ಎಫ್ ಐ ಆರ್ ಬರ್ದಿರೋದು, ಕಾರ್ಬನ್ ಶೀಟ್ ಇಟ್ಟು ಲಿಂಗರಾಜ್ ಆ ರೀತಿ ಬರಿತಾ ಇದ್ವಿ.
ಹ್ಮ್. ಹೌದೌದು, ನಾವು ಬರೋದು.
ನಮ್ಮ ಆಲದಕಟ್ಟೆ ಅವರು ಕೂಡ ಒಳ್ಳೆ ವರ್ಕರು. ಆಮೇಲೆ ಡ್ರೈವಿಂಗ್ ಕೂಡ ಮಾಡ್ತಿದ್ರಿಂದ ಅವ್ರಿಗೆ ಯಾವ ಕರೆದ್ರು ಇಲ್ಲ ಅಂತಿರ್ಲಿಲ್ಲ. ನಮ್ಮಲ್ಲಿ ಡ್ರೈವರ್, ನಾನು ಇಲ್ಲಿ ಬಂದಾಗ ಇಲ್ಲಿ ನಮಗೆ ಡ್ರೈವರ್ ಸಮಸ್ಯೆ ಇತ್ತು. ಪಾಪ ರವಿ ನಿಮ್ಮೊಬ್ಬರೇ, ಅವನಿಗೆ ಕೆಲವೊಂದು ಟೈಮ್ ಬರೋಕ್ಕಾಗಲ್ಲ ಅಂದಾಗ, ಅವನಿಗೆ ಒಂದು ಸಮಸ್ಯೆ ಇದ್ದಾಗ ಆಲದಕಟ್ಟೆ ಅವ್ರು ಬರೋರು. ಯಾವ ಟೈಮಿಗೆ ಕರೆದ್ರು ಇಲ್ಲ ಅಂತಿರ್ಲಿಲ್ಲ ಪಾಪ, ಎಷ್ಟೊತ್ತಿಗಾದರೂ ಬರೋರು.
ಒಳ್ಳೆ ಕೋಆರ್ಡಿನೇಷನ್ ಮನುಷ್ಯ, ಒಳ್ಳೆ ಕೋಆಪ್ರೇಟಿವ್ ಇತ್ತು, ಒಳ್ಳೆ ವ್ಯಕ್ತಿ. ಅವ್ರಿಗೂ ಪ್ರಮೋಷನ್ ಆಗ್ತದೆ, ಖುಷಿಯಾದ ವಿಚಾರ. ಏನು ಮಾಡ್ತೀರಾ, ಪ್ರಮೋಷನ್ ಆಗಿ ಎಲ್ಲ ಹೋಗ್ತಾರಲ್ಲ ಅನ್ನೋದೊಂದು ಬೇಜಾರಿರುತ್ತೆ ಅಷ್ಟೇ ಹೊರತು ಪ್ರಮೋಷನ್ ಆಗಿದೆಯಲ್ಲ ಅನ್ನೋದೊಂದು ಖುಷಿ ಇದೆ. ಇನ್ನು ನಮ್ಮ ಸಣ್ಣಪ್ಪ ಕಂಬಳಿ ವಿಚಾರವಾಗಿ ಹೇಳ್ಬೇಕಂತಂದರೆ ಭಾಳ ವಿಶ್ವಾಸಯುತವಾದಂಥ ಮನುಷ್ಯ, ಒಂದು ಫ್ರೆಂಡ್ಲಿ ಆಗಿರ್ತಾರೆ ಅಂತಾರಲ್ಲ ಆ ಥರ ಮನುಷ್ಯ. ಈ ಅಧಿಕಾರಿಗಳಿಗೆ ಯಾವ ರೀತಿ ಗೌರವ ಕೊಡಬೇಕು ಏನು, ಆಮೇಲೆ ಕೆಲವೊಂದು ಕೆಲಸಗಳನ್ನು ಒಬ್ಬೇ ಮಾಡ್ತಿದ್ದ, ಇಲ್ಲ ಅಂತ ಹೇಳ್ತಿರ್ಲಿಲ್ಲ. ಕೆಲವೊಂದು ಸಂದರ್ಭಗಳಲ್ಲಿ ಈಗ ಯಾರು ನಮ್ಮ ಅಧಿಕಾರಿ ಸ ಡಿ ಸಿ ಅವ್ರು ಫೋನ್ ಮಾಡ್ತಾರೆ, ಶಿವಪ್ರಸಾದ್ ಯಾರು ನೋಡ್ರಿ ಹಿಂಗೆ ಮಿನಿಸ್ಟ್ರ್ ಕಡೆ ಅಂತ ಬರ್ತಿದ್ದಾರೆ ಅಂದ್ರೆ ಇಂಥ ಟೈಮ್ನಾಗೆಲ್ಲ ಓಡಾಡಿ ಕೆಲಸ ಮಾಡಿ ಅವ್ರಿಗೆ ರೂಮ್ ವ್ಯವಸ್ಥೆ ಮಾಡೋದಂತೆ, ಏನೋ ಒಂದು ಇದು ಮಾಡೋದಂತೆ ಓಡಾಡ್ತಿದ್ದ. ಅಂತ ಮೂಮೆಂಟ್ನಾಗ ಬೇಕಾಗುತ್ತೆ. ಯಾವ ಒಂದು ರೀತಿ ಪ್ರೋಟೋಕಾಲ್ ಹೇಳೋಕ್ಕಾಗಲ್ಲ. ಈಗ ಆಫೀಸರ್ಗಳು ಏನೋ ಹೇಳ್ತಾರೆ, ಏ ಅವನವನು ಬರ್ತಾನೆ ಅವನಿಗೆ ನಾನು ಸರ್ವಿಸ್ ಮಾಡೋದಂತ ಕೂತ್ಕೊಳ್ಳೋಕ್ಕಾಗಲ್ಲ, ಹಂಗೆ ಅನ್ನೋಕ್ಕಾಗೋದೇ ಇಲ್ಲ ನಾವು, ಹೌದೇನ್ರಿ? ಒಬೇದ ಆರ್ಡರ್ ಅಂತಾರಲ್ಲ, ಅದೊಂದು ಪ್ರೋಟೋಕಾಲ್ ಸಿಸ್ಟಮ್ ಆಗ್ಬಿಟ್ಟಿದೆ. ಓ ಆಫೀಸರ್ ಹೇಳಪ್ಪ ನಾವು ಮಾಡ್ಬೇಕಪ್ಪ ಅಷ್ಟೇ. ಈಗ ಅವ್ರು ನನಗೆ ಹೇಳಿದ ತಕ್ಷಣ ನಾನು ಏನು ಹಾಂ ಲಿಂಗರಾಜ್ ಏನು ಮಾಡೋದ್ರಿ ಸರ್, ಕಂಬಳಿ ಇದೆ ನಮ್ಮ ಮಾತು ಹೇಳ್ಬಿಡಿ ಸರ್, ಕಂಬಳಿ ಸರ್ ನೀವು ನೀವು ಆರಾಮಿರಿ ಸರ್, ನಾನು ಎಲ್ಲ ನೋಡ್ಕೊಂಡ್ಬಿಡ್ತೀನಿ ಸರ್, that's all. ಅವೆಲ್ಲ ವ್ಯವಸ್ಥೆ ಮಾಡಿ ನೋಡ್ಕೊಂಬಿಟ್ಟು ಸರ್ ಎಲ್ಲ ಆಯ್ತು ಸರ್, ಹೋಗಿ ಸರ್, ಮುಗೀತು ಸರ್ ಹೇಳೋದಷ್ಟೇ ನಮ್ಮ ಕೆಲಸ. ಎಲ್ಲ ಕಾರ್ಯ ಅವನು ಶಿಸ್ತಾಗೆಲ್ಲ ಏನು ಚ್ಯುತಿ ಬರ್ದಂಗೆ ಮಾಡಿ ಮುಗಿಸ್ಬಿಡ್ತಿದ್ದ. ಕೆಲಸದಲ್ಲಿ ಮಾತ್ರ ನೀಟಾಗಿ ಒಂದು ಮಾತು ಹೇಳಿದರೆ ಸಾಕು, ಒಂದು ಹೇಳಿದರೆ ಹತ್ತು ಕೆಲಸನ ನೀಟಾಗಿ ಮಾಡ್ತಾರೆ ಅಂತಾರಲ್ಲ, ಅಷ್ಟು ಕೆಲಸನ ನೀಟಾಗಿ ಮಾಡಿಬಿಡ್ತಿದ್ದ. ಅದೊಂದು ನನಗೆ ಭಾಳ ಖುಷಿ ಆಯ್ತು, ಅಪ್ರಿಷಿಯೇಟೆಡ್, ಭಾಳ ಸಂತೋಷ. ಮುಂದೇನು ಈಗ ಸಬ್ ಇನ್ಸ್ಪೆಕ್ಟರ್ ಆಗಿ ಹೋಗ್ತಾ ಇದ್ದೀರಾ, ನಿಮಗೆ ನನ್ನ ಕಡೆಯಿಂದ ಸಲಹೆಗಳನ್ನು ಕೊಡೋಕ್ಕೆ ಸಾಧ್ಯವಿಲ್ಲ. ಯಾಕೆ ಅಂದರೆ ಅಬಕಾರಿ ಪೇದೆ ಆಯಿತು, ಅಬಕಾರಿ ಹಿರಿಯ ಪೇದೆ ಆಯಿತು, ಅಂದರೆ ಮುಖ್ಯ ಪೇದೆ ಅಂತಾರೆ ಕೆಲವು ಕಡೆ, ಅಬಕಾರಿ ಮುಖ್ಯ ಪೇದೆ, ಹಿರಿಯ ಪೇದೆ, ಈ ವರ್ಕ್ ಸ್ಟೈಲೇ ಬೇರೆ ಆಗ್ತದೆ. ಇನ್ಮೇಲಿಂದ ನಿಮ್ಮ ವರ್ಕ್ ಸ್ಟೈಲೇ ಬೇರೆ ಆಗ್ತದೆ. ನಾನು ಇನ್ಮೇಲಿಂದ ನೀವೇನು ಮಾ ಯಾವ ರೀತಿ ಇರಬೇಕು, ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಹೇಳ್ತೀನಿ. ಯಾಕೆಂದರೆ ಈಗ ನೀವು ಒಂದು ಒಂದು ಆಫೀಸರ್ ಲೆವೆಲಿಗೆ ಬಂದ್ರಿ, ಅಬಕಾರಿ ಉಪನಿರೀಕ್ಷಕರು ಅಂದ ತಕ್ಷಣ ಈಗ ನೀವು ಒಂದು ರೀತಿ ಆಫೀಸರ್. ಉದಾಹರಣೆಗೆ ಒಂದು ರೇಂಜ್ನಲ್ಲಿ ನೀವು ಅಬಕಾರಿ ಉಪನಿರೀಕ್ಷಕರು ಒನ್ ಟು ಯಾರೇ ಆಗಿರಲಿ, ಈಗ ನಿರೀಕ್ಷಕರು ಬಿಟ್ಟರೆ ನೆಕ್ಸ್ಟ್ ನೀವೇನೆ ಅಲ್ಲಿ ಆಫೀಸರ್ ಇದ್ದಾಗೆ. ಒಂದು ಆಫೀಸರ್ ಗತ್ತು ನಿಮಗೆ ಬರಬೇಕು. ಒಂದು ಆಫೀಸರ್ದ ಒಂದು ಇದನ್ನು ಅಂದರೆ I mean
ಗುಣಗಳನ್ನು.
ಶಿಸ್ತು, ಹಾಂ ಶಿಸ್ತುಗಳು ಏನಂತಾರಲ್ಲ ಅದನ್ನು ರೂಢಿಸ್ಕೋಬೇಕು. ಅದನ್ನ ಯಾವ ರೀತಿ ರೂಢಿಸ್ಕೋಬೇಕು? ಈಗ ನಾವು ನಮ್ಮ ಸಬಾರ್ಡಿನೇಟ್ ಹತ್ರ ಹೇಗೆ ಹೇಗಿರಬೇಕು, ನಮ್ಮ ಕೊಲೀಗ್ಸ್ ಹತ್ರ ಹೇಗಿರಬೇಕು, ನಮ್ಮ ಮಿನಿಸ್ಟ್ರಿಯಲ್ಲಿ ವರ್ಕ್ ಮಾಡ್ತಕ್ಕಂಥ ಆ, ಸಹೋದ್ಯೋಗಿ ಮಿತ್ರರ ಹತ್ರ ಹೇಗಿರಬೇಕು? ಯಾಕೆಂದರೆ ಪ್ರತಿಯೊಬ್ಬರು ಒಂದೊಂದು ಪಿಲ್ಲರ್ಸ್ ಇದ್ದಂಗೆ ಇಲಾಖೆಗೆ. ಈಗ ಒಬ್ಬರೇ ನಾವು ಕೆಲಸ ಮಾಡ್ತೀವಿ ಅಂದ್ರೆ ಆಗಲ್ಲ, ಎಲ್ಲರೂ ಕೂಡಿ ಮಾಡಿದಾಗಲೇ ಕೆಲಸ, ಒಂದು ಫ್ಯಾಮಿಲಿ ಥರ ಮಾಡಿದಾಗಲೇ ಕೆಲಸ, ಒಂದು ಕುಟುಂಬದ ರೀತಿಯಲ್ಲಿ ಪ್ರತಿಯೊಬ್ಬರೂ ಕೋಆರ್ಡಿನೇಷನ್ ಕೆಲಸ ಮಾಡಿದ್ರೇ ಕೆಲಸ. ಒಂದು ಇನ್ಫಾರ್ಮೇಷನ್ ತೆಗಿಬೇಕಂದ್ರೆ ನಾವು ಪೇದೆಗೆ ಹೇಳ್ತೀವಿ, ಮತ್ತು ನಾವು ಹೊರಗಡೆ ಹೋದಾಗ ಒಂದು ಸ್ವಲ್ಪ ಲಿಂಕ್ ಇಟ್ಕೋಬೇಕಾಗುತ್ತೆ. ಒಬ್ಬ ಆ, ಯಾರು ಆ, ಒಂದು ಡಾಬಾ ಹೋಟ್ಲು, ಮಿಲ್ಟ್ರಿ ಹೋಟ್ಲು ಅಥವಾ ವೆಂಡರ್ಸ್ಗಳು ಸೌಹಾರ್ದಯುತವಾಗಿ ನಡ್ಕೋಬೇಕಾಗುತ್ತೆ. ಅವ್ರ ತಗ ಲಿಂಕ್ ಇಟ್ಕೋಬೇಕಾಗುತ್ತೆ, ಅಲ್ಲೆಲ್ಲ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡಬೇಕಾಗುತ್ತೆ. ಕಾನ್ಸ್ಟೇಬಲ್ಗಳ ಕಡೆ ಮತ್ತು ಹೆಡ್ ಕಾನ್ಸ್ಟೇಬಲ್ಗಳ ಕಡೆ ಒಂದು ಸ್ವಲ್ಪ ಪ್ರೀತಿ ವಿಶ್ವಾಸ ಮಾಡ್ಕೊಂಡು ಇನ್ಫಾರ್ಮೇಷನ್ಗಳು ಕಲೆಕ್ಟ್ ಮಾಡಿಕೊಂಡು ಈ ರೀತಿ ಕೆಲಸ ಮಾಡಬೇಕಾಗುತ್ತೆ. ಇಂಪಾರ್ಟೆಂಟಾಗಿ ಹೇಳ್ತೀನಿ ರೀ, ನಮ್ಮ ಅಬ್ಕಾರಿ ಇಲಾಖೆಯಲ್ಲಿ ಕೆಲಸ ಅಂದರೆ ಇಷ್ಟು ಇರೋದೇ ಇಷ್ಟು. ಫಿಫ್ಟೀನ್ ಎ ಮಾಡು, ಹೀನಸ್ ಮಾಡು, ಬಿ ಎಲ್ ಸಿ ಮಾಡು, ಕನ್ಸಂಪ್ಷನ್, ನಾಲ್ಕೇ ಕೆಲಸ ಇಂಪಾರ್ಟೆಂಟ್. ನಮ್ಮ ಪ್ರೋಗ್ರೆಸ್ ಏನಂದರೆ ಕನ್ಸಂಪ್ಷನ್ ಚೆನ್ನಾಗಿ ಬರಬೇಕಪ್ಪ, ಕನ್ಸಂಪ್ಷನ್ ನೋಡ್ರಪ್ಪ, ಮದ್ಯದ ಎತ್ತುವಳಿ ಆಗಬೇಕು. ಇದನ್ನು ಕೇಳ್ತಾರೆ ಮೀಟಿಂಗ್ನಾಗೆ. ಕಾಮನ್ ನಾವು ಮೀಟಿಂಗಾಗ ಹೋದರೆ ಮದ್ಯದ ಎತ್ತುವಳಿ ಏನು ಲಿಂಗರಾಜ್, ಮದ್ಯದ ಎತ್ತುವಳಿ ಕನ್ಸಂಪ್ಷನ್ ಕೇಳ್ತಾರೆ. ಅದ್ರಾಗ ಇತ್ತೀಚೆಗೆ ಇನ್ನೊಂದು ರೀತಿ ಕೇಳ್ತಾ ಇದ್ದಾರೆ, E D A E D ಅಂತೇಳಿ ಮೊತ್ತದಲ್ಲಿ ಕೇಳ್ತಾ ಇದ್ದಾರೆ, ಸ್ಲ್ಯಾಬ್ ವೈಸ್. ಅವನ್ನ ಸ್ವಲ್ಪ ತಿಳ್ಕೊಬೇಕು. ಎರಡನೇದಾಗಿ fifteen A fifteen A B L C ಇದನ್ನು ಯಾವ ರೀತಿ ಮಾಡ್ಬೇಕಂದ್ರೆ, ಈಗ ನಮಗೆ ಫಿಫ್ಟೀನ್ ಎ ಮಾಡಬೇಕು, ಬಿ ಎಲ್ ಸಿ ಮಾಡ್ಬೇಕು ಅಂತೇಳಿ ಹೆಂಗೆ ಬೇಕಂಗೆ ಹಾಕಕ್ಕೆ ಹೋಗೋದಲ್ಲ. ಕನ್ಸಂಪ್ಷನ್ಗಳು ಬರೋದೇ ಅದೇ ಇರೋದ್ರಾಗಿ ರೀ ವಿಲೇಜ್ ಸೆಲ್ಗಳಿಗೆ. ಅವರು ಬಿ ಎಲ್ ಸಿ ಈಗ ಶಾಪ್ ಅವ್ರ ಬಿಸ್ನೆಸ್ ಪರ್ಪಸ್ಗೆ ಏನೆಲ್ಲ ಮಾಡ್ತಿರ್ತಾರೆ, ನಾವು ಹಾಕಂತ ಹೋದ್ರೆ ಎಲ್ಲದಕ್ಕೂ ಹಾಕ್ಬಿಡ್ಬೋದು, ಹಂಗೆ ಹಾಕಕ್ಕೆ ಬರೋಲ್ಲ. ನಮ್ಗೆ ಕನ್ಸಂಪ್ಷನ್ ಬೇಕಲ್ಲ, ಏನು ಮಾಡಬೇಕು? ಹೋದ ವರ್ಷ ಎಷ್ಟು ಕೇಸ್ ಹಾಕಿದ್ರು ಅದ್ರ ಮೇಲೆ ಒಂದು ಪ್ಲಸ್ ಮಾಡ್ಕೊಂತ ಹೋಗೋದು. ನಾವು ನಮಗೆ ನಾವೇ ಟಾರ್ಗೆಟ್ ಇಟ್ಕೋಬೇಕು. ಬಿ ಎಲ್ ಸಿ ಆದರೂ ಅಷ್ಟೇ, ನಾವು ಮೀಟಿಂಗ್ನಾಗ ಹೇಳಿದ್ದೆ ಲಿಂಗರಾಜ್ ನಿಮಗೆ ಅಲ್ವಾ, ಬಿ ಎಲ್ ಸಿ ಆದರೂ ಅಷ್ಟೇ.